ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನ್ಯಾಯ, ಕಾಯಕ ಬಂಧುಗಳಿಗೆ ಪ್ರೋತ್ಸಾಹಧನ ನೀಡಲು ಒತ್ತಾಯ. ಮದ್ದೂರಿನಲ್ಲಿ ಜನವಾದಿ ಸಂಘಟನೆಯಿಂದ ಪ್ರತಿಭಟನೆ. ಮಂಡ್ಯದಲ್ಲಿ ಕನ್ನಡ ನಾಮಫಲಕ ಅಳವಡಿಕೆಗೆ ಒತ್ತಾಯ, ನಿರ್ಲಕ್ಷಿಸಿದರೆ ಹೋರಾಟ ನಡೆಸುವುದಾಗಿ ಕುಮಾರ್ ಎಚ್ಚರಿಕೆ. ನಾಮಫಲಕ ಅಳವಡಿಸುವ ಭರವಸೆ ನೀಡಿದ ನಗರಸಭೆ ಅಧ್ಯಕ್ಷರು. ಸಾಹಿತ್ಯ ಸಮ್ಮೇಳನಕ್ಕೆ ಬರುವವರಿಗೆ ವಸತಿ ಸೌಲಭ್ಯದ ಸಿದ್ಧತೆ, ರವಿಕುಮಾರ್ ಗೌಡ ನೇತೃತ್ವದಲ್ಲಿ ಸಭೆ. ಮಾಧ್ಯಮದ ಪಾತ್ರದ ಬಗ್ಗೆ ದಿನೇಶ್ ಗೂಳಿಗೌಡ ಪ್ರಶಂಸೆ. ಬಿಜಿಎಸ್ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ಸಂತೆ ಕಲರವ, ಮಕ್ಕಳೇ ತಯಾರಿಸಿದ ತಿಂಡಿ ತಿನಿಸುಗಳಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್. ಶೈಕ್ಷಣಿಕ ಜ್ಞಾನದ ಜೊತೆಗೆ ವ್ಯಾವಹಾರಿಕ ಜ್ಞಾನವನ್ನು ಕಲಿತ ಪ್ರತಿಭಾನ್ವಿತರು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನೀಡದೆ ಕೂಲಿಕಾರರು ಗ್ರಾಮ ಪಂಚಾಯಿತಿಗೆ ಅಲೆದಾಡುತ್ತಿರುವ ಕ್ರಮವನ್ನು ಖಂಡಿಸಿ ಹಾಗೂ ಕಾಯಕ ಬಂಧುಗಳಿಗೆ ಪ್ರೋತ್ಸಾಹ ಧನ ನೀಡಬೇಕೆಂದು ಒತ್ತಾಯಿಸಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ವತಿಯಿಂದ ಮದ್ದೂರು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನೀಡದೆ ಕೂಲಿಕಾರರನ್ನು ಗ್ರಾಮ ಪಂಚಾಯಿತಿಗೆ ಅಲೆದಾಡಿಸುತ್ತಿರುವ ಕ್ರಮವನ್ನು ಖಂಡಿಸಿ ಹಾಗೂ ಕಾಯಕ ಬಂಧುಗಳಿಗೆ ಪ್ರೋತ್ಸಾಹಧನ ನೀಡಬೇಕೆಂದು ಒತ್ತಾಯಿಸಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ವತಿಯಿಂದ ಮದ್ದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ಪಂಚಾಯಿತಿ ಕಚೇರಿ ಎದುರು ಜಮಾವಣೆಗೊಂಡ ಸಂಘಟನೆಯ ಪದಾಧಿಕಾರಿಗಳು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವಿ ಮಾತನಾಡಿ, ತಾಲೂಕಿನ ದೊಡ್ಡರಸಿನಕೆರೆ ಗ್ರಾಮದಲ್ಲಿ ಪ್ರಸ್ತುತ ವರ್ಷ 20ರಿಂದ 30 ದಿನಗಳು ಮಾತ್ರ ಕೆಲಸ ನೀಡಿದ್ದು, ಕಾಯ್ದೆಯಲ್ಲಿ 100 ದಿನಗಳು ಕೆಲಸ ನೀಡಬೇಕೆಂಬ ಕಾನೂನು ಇದ್ದರೂ ಕೂಡ 3 ವರ್ಷಗಳಿಂದ 100 ದಿನಗಳು ಸರಿಯಾಗಿ ಕೆಲಸ ಕೊಟ್ಟಿಲ್ಲ ಅಂತ ದೂರಿದರು.
ಲಾಸ್ಟ್ ಇಯರ್ ಅಂದ್ರೆ ಸರ್ ಈಗ ಬರ್ಬೇಕಲ್ಲ ಸರ್. ಈಗ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಸರ್ ಬಹುತೇಕ ಕಾಯಕ ಬಂಧುಗಳಿಗೆಲ್ಲ ಕೊಟ್ಟೈತೆ. ಇಲ್ಲಿಗೆ ಸರ್ ಹಂಗಲ್ಲ ಸರ್, ನಮ್ದು ಅದೆಲ್ಲ ಪ್ರಶ್ನೆ ಸರ್. ಈಗ ಇದನ್ನ ಸರ್ ಎಷ್ಟು ಸತಿ ನಾವು ತಾಲೂಕು ಜಿಲ್ಲಾ ಪಂಚಾಯತಿ ಮುಂದೆ 16 ಬಾರಿ ಸಿಇಒಗಳಿಗೆ ಹೇಳಿದ್ದೀವಿ. ಅವರು ಸೀರಿಯಸ್ ಆಗಿ 3 ತಿಂಗಳಿಂದ ಪ್ರೊಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಚೆನ್ನಾಗಿ ಬೈದು ಎಲ್ಲ ಹೇಳಿದ್ದಾರೆ. ಏನಂತ, ನೀವು ಪ್ರೋತ್ಸಾಹಧನ ನಮ್ಮ ಮನೆಯಿಂದ ಕೊಡ್ತಾ ಇಲ್ಲ, ಅವ್ರ ಮನೆಯಿಂದ ಕೊಡೋ ಕೆಲಸ ಮಾಡ್ತಕ್ಕಂಥ ಅವ್ರನ್ನ ಶ್ರಮಕ್ಕೆ ತಕ್ಕಂತ ನೀವು ಪ್ರತಿಫಲ ಕೊಡಬೇಕು ಅಂತ ಪ್ರೋತ್ಸಾಹಧನ ಕೊಡಿ ಅಂತ.
ಈ ವರ್ಷವೂ ಎಸ್ಟಿಮೇಟ್ ಆಗಿಲ್ಲ, ಕ್ರಿಯಾ ಯೋಜನೆ ಪಟ್ಟಿ ಬಂದಿಲ್ಲ ಎಂದು ಅಧಿಕಾರಿಗಳು ಹಲವಾರು ಸಬೂಬು ಹೇಳಿಕೊಂಡು ದಿನದೂಡುತ್ತಿರುವ ಕ್ರಮ ಸರಿಯಲ್ಲ ಹಾಗೂ ಕಾಯಕ ಬಂಧುಗಳಿಗೆ ಸರ್ಕಾರದ ಆದೇಶ ಮಾಡಿದ ದಿನದಿಂದ ಇಂದಿನವರೆಗೆ ಕಾಯಕ ಬಂಧುಗಳಿಗೆ ಪ್ರೋತ್ಸಾಹ ನೀಡಿಲ್ಲ ಅಂತ ಆರೋಪಿಸಿದರು. ಜಿಲ್ಲಾ ಉಪಾಧ್ಯಕ್ಷೆ ಶೋಭಾ ಮಾತನಾಡಿ, ನಮೂನೆ 6ರಲ್ಲಿ ಸಲ್ಲಿಸಿದ ತಕ್ಷಣ ಸ್ವೀಕೃತಿಯನ್ನು ಗ್ರಾಮ ಪಂಚಾಯತಿ ಅಧಿಕಾರಿಗಳು ನೀಡಬೇಕು. NMR ಮುಗಿದ ತಕ್ಷಣ ಮತ್ತೊಂದು NMR ಪಡೆದು ಕೆಲಸ ಕೊಡುವಂತಾಗಬೇಕು. ಕಾಯಕ ಬಂಧುಗಳ ಹತ್ತಿರ ಹಾಕಿಸಿರುವ ನಾಮಫಲಕದ ಹಣವನ್ನು ತಕ್ಷಣ ಕಾಯಕ ಬಂಧುಗಳಿಗೆ ಪಾವತಿಸಬೇಕು ಅಂತ ಒತ್ತಾಯಿಸಿದರು.
ಕೊಡಿ ಅಂತ ಆದ್ರೂ ಕೊಟ್ಟಿರೋ ಕೂಡ ಕೆಲಸವನ್ನ ಕೊಡದೇನೆ ಹಿಂದು ಮುಂದು ನೋಡಿ 2 ದಿನ 3 ದಿನ ಕೊಡುವಂಥದ್ದು, ಮತ್ತೆ ಡ್ರೈನೇಜ್ ಕೆಲಸವನ್ನ ಕೊಟ್ಟಿರುವಂಥದ್ದು, 3 ದಿನಕ್ಕೆ NMR ತೆಗೆಯುವಂಥದ್ದು, ಮತ್ತೆ ಅಲ್ಲಿರುವಂಥ BFTಗಳನ್ನ ಎತ್ಕಟ್ಟುವಂಥದ್ದು ಮತ್ತೆ ವಾಟರ್ ಮೆನ್ಸ್ಗಳನ್ನ ಎತ್ಕಟ್ಟುವಂಥದ್ದು. ನಾನು ಸಂಬಳ ಕೊಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ನಾವ್ ಹೇಳ್ದಂಗೆ ನೀವು ಕೇಳಬೇಕು.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ತಾಲೂಕು ಪಂಚಾಯತ್ ಇಒ ರಾಮಲಿಂಗಯ್ಯ ಮನವಿ ಸ್ವೀಕರಿಸಿ ಮಾತನಾಡಿದ ತಾಲೂಕು ಪಂಚಾಯತ್ ಇಒ ರಾಮಲಿಂಗಯ್ಯ, ನಿಮ್ಮ ಬೇಡಿಕೆಗಳನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಶೀಘ್ರವಾಗಿ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಎಲ್ಲ ಏನೋ ಸ್ವಲ್ಪ ನೀವು ನೋಡಿದ್ರೆ ತಪ್ಪಾಗ್ತಾ ಇದೆ, ಏನೋ ಸ್ವಲ್ಪ ವಿಳಂಬ ಆಗ್ತಾ ಇದೆ ಅನ್ನೋದು ಕೂಡ ಕಂಡು ಬರ್ತಾ ಇದೆ. ನಮ್ಮನೆ ಫಿಕ್ಸ್ ಕೊಟ್ಟ ಮೇಲೆ ಸೈನ್ ಹಾಕ್ಬೇಕು. ನಮ್ಮ ಮೊದಲನೇ ಬೇಡಿಕೆ ಏನಿದೆ ಅದು ಹಾಕಬೇಕು. ಮತ್ತು ಇನ್ನೊಮ್ಮವರು ಮುಗಿದ ತಕ್ಷಣನೇ ಜೊತೆಲೆ ತೆಗಿಬೇಕು.
ನೇತೃತ್ವವನ್ನು ಶೋಭಾ, ಲತಾ, ಮೀನಾಕ್ಷಮ್ಮ, ಜಯಮ್ಮ, ವಿಶಾಲ, ರೇಣುಕಮ್ಮ, ಸುಶೀಲ ಸೇರಿದಂತೆ ಇನ್ನಿತರರು ವಹಿಸಿಕೊಂಡಿದ್ದರು.
ಮಂಡ್ಯ ನಗರದಲ್ಲಿರುವ ನಾಮಫಲಕಗಳನ್ನು ಕನ್ನಡಮಯವಾಗಿ ಪರಿವರ್ತಿಸಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಕನ್ನಡ ಸೇನೆ ರಾಜ್ಯ ಅಧ್ಯಕ್ಷರಾದ ಕೆಆರ್ ಕುಮಾರ್ ಎಚ್ಚರಿಕೆ ನೀಡಿದರು.
ಮಂಡ್ಯದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರುವ ಸಂದರ್ಭದಲ್ಲಿ ತಕ್ಷಣ ಮಂಡ್ಯ ನಗರದಲ್ಲಿರುವ ನಾಮಫಲಕಗಳನ್ನು ಕಡ್ಡಾಯವಾಗಿ ಕನ್ನಡೀಕರಣ ಮಾಡಬೇಕು ಅಂತ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆಆರ್ ಕುಮಾರ್ ಅವರು ಮಂಡ್ಯ ನಗರಸಭಾ ಅಧ್ಯಕ್ಷರಿಗೆ ಆಗ್ರಹ ಮಾಡಿದರು. ಮಂಡ್ಯ ನಗರಸಭೆಯ ಅಧ್ಯಕ್ಷರ ಕಚೇರಿಗೆ ಭೇಟಿ ನೀಡಿದ ಕುಮಾರ್ ಅವರು ತಕ್ಷಣ ನಾಮಫಲಕವನ್ನು ಬದಲಾವಣೆ ಮಾಡಬೇಕು. ಮಂಡ್ಯದಲ್ಲಿ 40% ಮಾತ್ರ ನಾಮಫಲಕ ಬದಲಾವಣೆಯಾಗಿರುವುದು ಬೇಸರ ತಂದಿದೆ. ಅತಿ ಹೆಚ್ಚು ಕನ್ನಡ ಮಾತನಾಡುವ ಮಂಡ್ಯ ಜಿಲ್ಲೆಯಲ್ಲಿ ಇಂಥ ಸ್ಥಿತಿ ಆದರೆ ಇನ್ನು ಗಡಿಭಾಗದ ಕನ್ನಡಿಗರ ಗತಿ ಏನು ಅಂತ ಪ್ರಶ್ನೆ ಮಾಡಿದರು. ತಕ್ಷಣ ನಗರಸಭೆ ಆಡಳಿತ ಮಂಡಳಿ ಇತ್ತ ಗಮನಹರಿಸಬೇಕು. ಒಂದು ವೇಳೆ ನಾಮಫಲಕ ಬದಲಾವಣೆ ಮಾಡದಿದ್ದರೆ ಕನ್ನಡ ಸೇನೆ ವತಿಯಿಂದ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ನಮ್ಮ ಕನ್ನಡಕ್ಕಿಂತ ದಪ್ಪ ಇರಬಾರ್ದು.
ನಗರಸಭೆಯಿಂದ ಸುತ್ತಲೇ ಓಡಿಸಿ ನಿಮ್ಮ ದಾಖಲೆ ಉಳ್ಕೊತದೆ. ಸಾಹಿತ್ಯ ಸಮ್ಮೇಳನ ನಡೀತಾ ಇರ್ಬೇಕಾದ್ರು ಸರ್ಕಾರದ ಆದೇಶ ಇದೆ, ನೀವು ಮಾಡೋದು ಮಾಡಿದ್ರೆ ಆ ಬೋರ್ಡ್ ಎಷ್ಟು ಬದಲಾವಣೆ ನಿಮ್ಮ ಕಾಲದಲ್ಲಿ ಆದಂಗೆ ಆಗುತ್ತೆ. ಆಮೇಲೆ ಆಗಿಲ್ಲ ಅಂದ್ರೆ ಇಂಥವ್ರು ಬಿಡೋಣ, ನೆಕ್ಸ್ಟ್ ಒಂದು ಹೋರಾಟ ಮಾಡಿ ಇನ್ನೊಂದು ಬಿಗಿ ಮಾಡ್ತಾರೆ.
ಈಗ ಅವ್ರಿಗೆ ಏನ್ ಮಾಡೋದು ಗೊತ್ತಾ? ಆಲ್ರೆಡಿ ನಾವು ಕೊಟ್ಟಿದ್ದೀವಿ, ಕಾಲಾವಕಾಶ ಕೊಟ್ಟಿದ್ದೀವಿ. ಇನ್ನ ಪೇಪರ್ ನೋಟಿಫಿಕೇಶನ್ ಹಾಕ್ಬಿಟ್ಟು 10 ದಿನ ಕಾಲಾವಕಾಶ ಇಲ್ಲೇ ಹೋದ್ರೆ ಒಂದು ಅಂಗಡಿಗೆ 5,000 ರೂಪಾಯಿ ದಂಡ, 5,000 ದಂಡ. ಕಮ್ಮಿ ಹಾಕಿದ್ಬೇಡಿ, ಕಮ್ಮಿ ಹಾಕ್ದಾಗ ಅವರು ಎಚ್ಚೆತ್ತಿಲ್ಲ. 5,000 ದಂಡ ಹಾಕಿದ್ರೆ 5,000
ಮಿನಿಮಮ್ ಇರ್ಬೇಕಷ್ಟದು. ಭಯ ಆಯ್ತು.
ಅವಾಗ ಏನ್ ಮಾಡೋದು, ಅವರೇ ಪಟ್ ಪಟ್ ಅಂತ ಚೇಂಜ್ ಮಾಡ್ತಾರೆ.
ಮಾಡ್ಸಿ ಮಾಡ್ಬೇಕಾಯ್ತು, ಬಾ ಮಾಡ್ತಾರೆ.
ಸರ್, ಈಗ ಮೊದಲನೇ ಸ್ಥಾನದಲ್ಲಿ ಕನ್ನಡ, ಆಮೇಲೆ ಇಂಗ್ಲಿಷ್ ಹಾಕೊಳ್ಳಿ, ಯಾವ್ದನ್ನ ಹಾಕೊಳ್ಳಿ, ಮೊದಲನೇ ಮೇಲ್ಭಾಗದಲ್ಲಿ ಕನ್ನಡ ಇರ್ಬೇಕು.
ನಮಗೆ 51, 52, 53% ಮೇಲೆ ಇರ್ಬೇಕದು. ಇನ್ನು 40, 50 ಒಳಗೆ ಇರ್ಬೇಕು.
ಕೆಳಗಡೆ ಇಂಗ್ಲೀಷ್ ಹಾಕೊಳ್ಳಿ, ನಮ್ಗೆ ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಯಾಕೆ ಇದ್ದೇ ಇರ್ತವೆ ಒಂದಷ್ಟು ಊಟವ್ರು ಬಂದಾಗ.
ಇದಕ್ಕೆ ಉತ್ತರಿಸಿದ ನಗರಸಭೆ ಅಧ್ಯಕ್ಷರಾದ ನಾಗೇಶ್ ಅವರು, ತಕ್ಷಣ ಸಭೆ ಕರೆದು ಆದೇಶ ಮಾಡಲಾಗುವುದು, ಆದೇಶ ಪಾಲನೆ ಮಾಡದಿದ್ದರೆ ವರ್ತಕರ ಲೈಸೆನ್ಸ್ ರದ್ದುಪಡಿಸಲಾಗುವುದು ಅಂತ ತಿಳಿಸಿದರು.
ಅಷ್ಟೇ, ನಮ್ಮ ಕನ್ನಡದಲ್ಲಿ ಹೆಚ್ಚು
ಎಂಟ್ರೆನ್ಸ್ ಎಲ್ಲ ಹಾಕೋಣ ಕನ್ನಡ
ಅಲ್ವಾ? ಇವಾಗ ಅಂತ ಇರ್ತದೆ. ಇವಾಗ ಹರಿಪ್ರಿಯದವ್ರಿಗೆ ನಾವು ಹೇಳಿಲ್ಲ, ಒಂದ್ಸಲಿ ನಾನು ಏನ್ರಿ ಇದು ಎಲ್ಲ
ಪೂರ್ತಿ ಕನ್ನಡ ಹಾಕೋರೆ. ಇಲ್ಲ, ಹೊಸ ಬೋರ್ಡ್ ಹಾಕೋರೆ ನಾಗೇಶ್ ಈಗ.
ಕನ್ನಡ ಮೇನು 60%
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಮಾತನಾಡಿ, ಕಳೆದ 5-6 ತಿಂಗಳಿಂದ ಮಂಡ್ಯ ಜಿಲ್ಲೆ ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ 8 ಬಾರಿ ಪ್ರತಿಭಟನೆ ನಡೆಸಿದರೂ ಕೇವಲ 40% ಮಾತ್ರ ನಾಮಫಲಕ ಬದಲಾವಣೆಯಾಗಿರುವುದು ಬೇಸರ ತರಿಸುವ ವಿಚಾರ ಅಂತ ಹೇಳಿದರು.
ಎಲ್ಲ ಜನ ಬರ್ತಾ ಇದೆ ಸಾಹಿತ್ಯ ಸಮ್ಮೇಳನ.
ಹೇಳ್ದಂಗೆ ಒಂದು 75 ಭಾಗ ಅವೇರ್ನೆಸ್ ತಗೊಬಿಟ್ಟು ಅವರೇ ಕನ್ನಡಕ್ಕೆ
ಹೌದು ಹೌದೌದು, ಎಲ್ಲ ಆಗಿದಾವೆ.
ಈಗೆಲ್ಲ ಸುಮಾರು ಆಗಿವೆ ಸರ್, ಇನ್ನೊಂದ್ಸಲಿ.
ಕೊಡೋದಾಯ್ತು, ಜನ ಎಲ್ಲ
ಬೆಂಗಳೂರಲ್ಲೂ ಆಗಿದೆ. ಬೆಂಗಳೂರಲ್ಲಿ ಮಾರವಾಡಿಗಳು ಅವರೆಲ್ಲ ಇದ್ದಾರೆ, ಅವರವ್ರು ಹಾಕೊಂಡ್ಬಿಡ್ತಾರ.
ಇವಾಗ ಮಾಡಿಸಿ.
ಈಗ
ಇಲ್ಲಪ್ಪ,
ನಿಮ್ದೊಂದು ಆದೇಶ ಬಂದ್ರೆ ಇನ್ನೊಂದಷ್ಟು ಶಕ್ತಿ ಬರ್ತದೆ ಕನ್ನಡಕ್ಕೆ.
ಇಲ್ಲ, ಒಂದು
ಇನ್ನೊಂದು ಏನು ಅಂದ್ರೆ ಅಣ್ಣ ಸರ್, ಮುಖ್ಯವಾಗಿ ಮಂಡ್ಯದ ನಾಮಫಲಕಗಳು ಹಿಂದೆ ಈ
ಸಾಹಿತ್ಯ ಸಮ್ಮೇಳನದಲ್ಲಿ.
ನಾವು ಮಾಡಿದ್ರೆ ಕಣ, ಈಗ ನೆಟ್ಟು ಎಲ್ಲ ಸ್ಲೋ ಐತಂತೆ, ಈಗ ಮಾಡ್ತಾರೆ.
ನಾಮಫಲಕದ ಆದೇಶ ಬರೋಕ್ ಮುಂಚೆ ಜಿಲ್ಲಾಧಿಕಾರಿಗಳು ಕೊಡೋ ಮುಂಚೆ ನಾವೇ ಫಸ್ಟ್ ಹೋರಾಟ ಮಾಡಿದ್ವಿ.
ನೆಟ್ಟು ಸ್ಲೋ ಆಗಿದೆಯಂತೆ, ಈಗ ಮಾಡ್ತಾರೆ ಗಂಟೆಲಿ ಒಂದು ಅರ್ಧ ಗಂಟೆ ಕುತ್ಕೊಂಡು ಮಾಡಿಸ್ತಾರೆ ಇವಾಗ.
ಹೋರಾಟವನ್ನು ಮಾಡಿ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡಿದ್ರು, ನಾಮಫಲಕವನ್ನ ಕಡ್ಡಾಯ ಕನ್ನಡದಲ್ಲಿ ಕಡ್ಡಾಯ ಮಾಡಬೇಕು ಅಂತ. ಕಾಕತಾಳೀಯ ಆದ್ರೆ ಏನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಕೂಡ ರಾಜ್ಯದ ಕನ್ನಡಿಗರ ಹೋರಾಟಕ್ಕೆ ಮಣಿದು 60ರಷ್ಟು ನಾಮಫಲಕವನ್ನ ಬದಲಾವಣೆ ಮಾಡಬೇಕು ಅನ್ನೋ ಆದೇಶ ಮಾಡಿದ್ದಾರೆ ಎಲ್ಲನೂ. ಆದ್ರೆ ಮಂಡ್ಯದಲ್ಲಿ ನೀವು ಹೇಳೋ ಪ್ರಕಾರ ಇಲ್ಲ, 45ರಿಂದ 50ರೊಳಗೇನೆ ಬದಲಾವಣೆ ಆಗಿರೋದು, ಇನ್ನೂ 50ರಷ್ಟು ಬದಲಾವಣೆ ಆಗಿಲ್ಲ ಬಹುಮುಖ್ಯವಾಗಿ.
ಅದು ಅಂಗಡಿಗರೇ ಕಂಪ್ಲೇಂಟ್.
ಅದಕ್ಕೆ ನಾನೀಗ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತಿಗಳು ಮತ್ತೊಬ್ರು ಮಗದೊಂದೊಬ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ನಗರಸಭೆ ಮೇಲೆ ಆರೋಪ ಮಾಡ್ತಾರೆ. ಇಲ್ಲಿಯ ನಗರಸಭಾ ಆಡಳಿತ ಮಂಡಳಿ ಸರಿಯಾದಂತ ಕ್ರಮ ಕೈಗೊಂಡಿಲ್ಲ ಅಂತ. ನಾವು ಮಂಜುನಾಥ್ ಅವರಿದ್ದಾಗ, ಕಮಿಷನ್ ಅವರಿದ್ದಾಗ ಅಧ್ಯಕ್ಷ ಅವಧಿ ಅವಾಗ ಇರ್ಲಿಲ್ಲ, ಚುನಾವಣೆ ನಡೆದಿರ್ಲಿಲ್ಲ. ನಾವೇ ಸ್ವತಃ ಒಂದು 5-6 ಬೀದಿಗಳಿಗೆ ಹೋಗಿ, ರಸ್ತೆಗಳು, ಬಹುಮುಖ ರಸ್ತೆಗಳಿಗೆ ಹೋಗಿ ಫೈನ್ ಕೂಡ ಹಾಕ್ಸಿದೀವಿ. ಸುಮಾರು 21,000 ಹಣ ಕೂಡ ಕಲೆಕ್ಟ್ ಆಗಿತ್ತು ಅದರಲ್ಲಿ. ಈಗ ತಾವು ತಕ್ಷಣ ಆದೇಶ ಮಾಡ್ಬೇಕು. ಯಾಕಂದ್ರೆ ರಾಜ್ಯಾಧ್ಯಕ್ಷರು ಎಲ್ಲ ಕಡೆ ಕನ್ನಡದ ಅಭಿವೃದ್ಧಿ ಮತ್ತು ಕನ್ನಡದ ನಾಮಫಲಕಗಳ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸ್ತಿದ್ದಾರೆ ಮತ್ತು ಆಗ್ರಹ ಮಾಡ್ತೀರಾ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ. ಇದು ನಿಮ್ಮ ಆ ಪಾಲನೆಯಿಂದಾಗಿ ಎಲ್ಲಾ ತಾಲೂಕುಗಳಲ್ಲೂ ನಾಮಫಲಕ ಬರುವಂಗೆ ಕನ್ನಡ ಮಾತನಾಡಲಿ ಅವಕಾಶ ಸಿಗಲಿ. ಯಾಕೆಂದ್ರೆ ಅತಿ ಹೆಚ್ಚು ಮಾತನಾಡುವ ಜಿಲ್ಲೆ ಮಂಡ್ಯ, ಉಳ್ಕೊಂಡಿರುವಂತ ಕನ್ನಡಿಗರ ಭಾಷಾಭಿಮಾನ ಇರುವಂತ ಜಿಲ್ಲೆ ಅಂದ್ರೆ ಮೊದಲನೇ ಸ್ಥಾನದಲ್ಲಿ ಮಂಡ್ಯ ಇದೆ. ಮಂಡ್ಯದಲ್ಲೇ ನಾಮಫಲಕ ಬದಲಾವಣೆ ಆಗಿಲ್ಲ ಅಂದ್ರೆ ಬಹಳ ಬೇಜಾರಾಗುತ್ತೆ. ಈಗ ಎಷ್ಟೋ ಕಂಪ್ನಿಗಳು ಎರಡು ಅದರಲ್ಲೂ.
ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ನಾಗೇಶ್ ಹಾಗೂ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕುಮಾರ್ ಅವರನ್ನು ಕನ್ನಡ ಸೇನೆ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗುತ್ತಿಗೆದಾರ ನಟರಾಜ್, ಕನ್ನಡ ಸೇನೆ ಮುಖಂಡರಾದ ಹನುಮಂತಪ್ಪ, ಮಹಂತಪ್ಪ, ಕಮನಾಯಕನಹಳ್ಳಿ ಮಂಜು, ಸತೀಶ್ ಸೇರಿದಂತೆ ಇನ್ನಿತರರಿದ್ದರು.
ಮಂಡ್ಯದಲ್ಲಿ ನಡೆಯಲಿರುವ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಲು ನೋಂದಣಿ ಮಾಡಿಕೊಳ್ಳುವವರಿಗೆ, ಗಣ್ಯರಿಗೆ ಹಾಗೂ ವಿದೇಶದಿಂದ ಬರುವ ಅತಿಥಿಗಳಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಎಂದು ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗ ತಿಳಿಸಿದರು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಲು ನೋಂದಣಿ ಮಾಡಿಕೊಳ್ಳುವವರಿಗೆ, ಗಣ್ಯರಿಗೆ, ವಿದೇಶದಿಂದ ಆಗಮಿಸುವ ಅತಿಥಿಗಳಿಗೆ 3 ದಿನಗಳ ವಸತಿ ವ್ಯವಸ್ಥೆ ಕಲ್ಪಿಸಲು ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಅಂತ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ವಸತಿ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕರು, ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹೋಟೆಲ್, ಹೋಮ್ ಸ್ಟೇ, ರೆಸಾರ್ಟ್ಗಳಲ್ಲಿ ಕೊಠಡಿಗಳನ್ನು ಕಾಯ್ದಿರಿಸುವ ಕೆಲಸವಾಗಿದೆ ಅಂತ ಹೇಳಿದರು. ಇದಲ್ಲದೆ ಸರ್ಕಾರಿ ಇಲಾಖೆಗಳ ವ್ಯಾಪ್ತಿಗೆ ಬರುವ ವಸತಿ ನಿಲಯಗಳು, ಖಾಸಗಿ ಸಮುದಾಯ ಭವನಗಳನ್ನು ಸಹ 3 ದಿನಗಳ ವಸತಿಗೆ ಕಾಯ್ದಿರಿಸುವ ವ್ಯವಸ್ಥೆ ಮಾಡಲಾಗಿದೆ ಅಂತ ಅವರು ಹೇಳಿದರು.
ಬೇರೆ ಹೋಟ್ಲ್ಗಳಲ್ಲಿ ನಾನ್ ವೆಜ್.
ಅಲ್ಲ, ಈ ಉಪ ಸಮಿತಿಯವರು ಅದೇ ಅಲ್ಲಲ್ಲ, 2 ನಿಮಿಷ. ಅಲ್ಲಲ್ಲ, ಈ ಉಪಸಮಿತಿ ಮಾಡಿರೋದು ಅದಕ್ಕೆ. ವೆಜಿಟೇರಿಯನ್ ಯಾವುದು ಆ ಥರದೇ ಕಮಿಟಿಯಲ್ಲಿ ಅವ್ರ ಕೆಲಸನೇ ಅದು. ಈ ಹೋಟ್ಲು ಇಂಥವ್ರನ್ನ ಇಡ್ಬೋದು, ಇಂಥವ್ರನ್ನ ಇಡ್ಬೋದು ಅಂತ ನಾವು ಆ ಥರ ಪ್ರಸ್ತಾವನೆಯನ್ನ ಅವರು ಮೀಟಿಂಗ್ಗಳು ಮಾಡಿ ಅವ್ರ ಕೆಲಸದ್ದು ನಮ್ಗೆ ಹೇಳಿದ್ರೆ ನಾವು ಆಮೇಲೆ ಆ ಇದ್ರ ಮೇಲೆ ಅಲರ್ಟ್ ಮಾಡ್ತೀವಿ.
ಕೆಲವು ಮಹಿಳಾ ಸಾಹಿತಿಗಳು ಸೀನಿಯರ್ಗಳು ಬರ್ತಾರೆ, ಅವರೆಲ್ಲ.
ನೆಕ್ಸ್ಟ್ VIP ಗಣ್ಯ ವ್ಯಕ್ತಿಗಳ ವಸತಿ ಉಪಸಮಿತಿ, ಅಂಜನಾ ಶ್ರೀಕಾಂತ್.
ಇದಕ್ಕೆ ಮೇಡಮ್ ನಿಮಗೆ ನಾವು ಒಂದಷ್ಟು ಆಫೀಸರ್ಸ್ ಸ್ವಲ್ಪ ವೆಲ್ ಕ್ವಾಲಿಫೈಡ್ ಆಗಿರೋರ್ನ ನಿಮಗೆ ಕೊಡಿಸ್ಕೊಡ್ತೀವಿ ಮೇಡಮ್.
ಯಾಕಂದ್ರೆ CM ಇಂದ ಹಿಡಿದು
ಅದೆಲ್ಲ ಬರ್ತಾರೆ.
CM ವರ್ಗೂ ಇರೋದ್ರಿಂದ ಯಾರನ್ನ ಮಾಡಬೇಕು ಅಂತ
ಹಾಂ, ಮತ್ತು ಇಂಗ್ಲೀಷು ಮತ್ತು ಹಿಂದಿ ಎಲ್ಲ ಲ್ಯಾಂಗ್ವೇಜ್ ಬರೋಂಥವ್ರಿಗೆ ಕೊಡ್ತೀವಿ.
ಅಲ್ಲ, ಇದು ಸ್ಟೇಟ್, ಇಂಟರ್ನ್ಯಾಷನಲ್
ಹಾಂ, ಇಂಟರ್ನ್ಯಾಷನಲ್ ಕೂಡ. ಎಸ್ ಸರ್, ಓಕೆ. ಇದು ನಿಮಗೆ ನಾನು.
ಅಂಜನಾ ಶ್ರೀಕಾಂತು, ಅಭಿಲಾಷು, ರಾಮಚಂದ್ರ ಕಾಡೇನಹಳ್ಳಿ, ಲಕ್ಷ್ಮೀಕಾಂತು, ಲಕ್ಷ್ಮೀಕಾಂತ್ ಬಂದಿದ್ದಾರಾ? ಹಾ, ಯೋಗೇಶು, ಅಭಿಲಾಷ್, ಹಾ ಬಂದಿದ್ದಾರೆ. ನೀವು ನಿಮ್ಮ ಟೀಮ್ನ ನೀವೀಗ ಬರೋ ವಾರದಲ್ಲಿ ಯಾವ ಒಂದು ನಿಮ್ದು ಆಫೀಸರ್ಸ್ ಲಿಸ್ಟ್ ಇಲ್ಲ.
ಸಭೆಯಲ್ಲಿ ಮೈಶುಗರ್ ಅಧ್ಯಕ್ಷ ಗಂಗಾಧರ್, ಶಿವಮೂರ್ತಿ, ಮೀರಾ ಶಿವಲಿಂಗಯ್ಯ, ಕೋಮಲ್ ಕುಮಾರ್, ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು, ಹರ್ಷ, ಅಪ್ಪಜಪ್ಪ ಸೇರಿದಂತೆ ಸಮಿತಿಯ ಸದಸ್ಯರು ಪಾಲ್ಗೊಂಡಿದ್ದರು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಉತ್ತಮ ಪ್ರಚಾರ ನೀಡಿ ಹೆಚ್ಚಿನ ಕನ್ನಡ ಆಸಕ್ತರನ್ನ ಸಮ್ಮೇಳನಕ್ಕೆ ಸೆಳೆಯುವ ಶಕ್ತಿ ಮಾಧ್ಯಮಗಳಿಗೆ ಇದೆ ಎಂದು ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ ತಿಳಿಸಿದರು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಉತ್ತಮ ಪ್ರಚಾರ ನೀಡಿ ಹೆಚ್ಚಿನ ಕನ್ನಡ ಆಸಕ್ತರನ್ನು ಸಮ್ಮೇಳನಕ್ಕೆ ಸೆಳೆಯುವ ಶಕ್ತಿ ಮಾಧ್ಯಮಗಳಿಗಿದೆ ಅಂತ ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ ತಿಳಿಸಿದರು. ಮಂಡ್ಯದ ಖಾಸಗಿ ಹೋಟೆಲ್ನಲ್ಲಿ ಮಾಧ್ಯಮ ಸಮನ್ವಯ ಸಭೆ ನಡೆಸಿ ಮಾತನಾಡಿದ ಅವರು, ಮಾಧ್ಯಮ ಪ್ರತಿನಿಧಿಗಳು ಈಗಾಗಲೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಪ್ರಚಾರ ನೀಡುತ್ತಿದ್ದು, ಸಮ್ಮೇಳನದ ವರದಿಗಾಗಿ ಹೊರಜಿಲ್ಲೆ ಹಾಗೂ ರಾಜ್ಯಗಳಿಂದ ಮಾಧ್ಯಮ ಪ್ರತಿನಿಧಿಗಳು ಭಾಗವಹಿಸುತ್ತಾರೆ. ಅವರ ವಿವರವನ್ನು ಪಡೆದು ಕ್ರೋಢೀಕರಿಸಿ ವಸತಿ ಹಾಗೂ ಸಾರಿಗೆ ಸೌಲಭ್ಯವನ್ನು ಒದಗಿಸಲು ಎಲ್ಲರೂ ವ್ಯವಸ್ಥೆ ಮಾಡಬೇಕು ಅಂತ ತಿಳಿಸಿದರು. ಸಭೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು, ಅಪ್ಪಾಜಪ್ಪ, ಹರ್ಷ, ಪತ್ರಕರ್ತರ ಸಂಘದ ಅಧ್ಯಕ್ಷ BP Prakash, Rangaswamy, ವಾರ್ತಾಧಿಕಾರಿ ನಿರ್ಮಲಾ ಸೇರಿದಂತೆ ಇತರರಿದ್ದರು.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಶ್ರೀ ತಾಂಡವೇಶ್ವರ ದೇವಸ್ಥಾನದಲ್ಲಿ ಎರಡನೇ ಕಾರ್ತಿಕ ಸೋಮವಾರದ ಪ್ರಯುಕ್ತ ತಾಂಡವೇಶ್ವರ ಸ್ವಾಮಿಗೆ ವಿಶೇಷ ಪೂಜಾ ಕಾರ್ಯಕ್ರಮ ಜರುಗಿತು.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ತಾಂಡವೇಶ್ವರ ದೇವಸ್ಥಾನದಲ್ಲಿ ಎರಡನೇ ಕಾರ್ತಿಕ ಸೋಮವಾರದ ಪ್ರಯುಕ್ತ ಶ್ರೀ ತಾಂಡವೇಶ್ವರ ಸ್ವಾಮಿಗೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಲಾಯಿತು.
ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವ ಸ್ವಮಾನ್ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ಉಗ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ.
ಮುಂಜಾನೆ ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಕುಂಕುಮಾರ್ಚನೆ ಹಾಗೂ ದೇವಸ್ಥಾನದ ಒಳಗಡೆ ಶ್ರೀ ಪಾರ್ವತಿ ದೇವಿ, ನಾಗರಕಲ್ಲು, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವರುಗಳಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಸ್ಥಾನದ ಅರ್ಚಕರಾದ ವಿಶ್ವನಾಥ್ ದೀಕ್ಷಿತ್ ಅವರು, ಕರ್ನಾಟಕದಲ್ಲಿ ತಾಂಡವೇಶ್ವರ ಸ್ವಾಮಿಯ ದೇವಸ್ಥಾನ ಹೊಳಲು ಗ್ರಾಮದಲ್ಲಿರುವುದು ವಿಶೇಷವಾಗಿದೆ. ರಾಜ್ಯದ ಬೇರೆ ಜಿಲ್ಲೆಗಳಿಂದ ಹಾಗೂ ದೂರದ ಊರಿಂದ ಬಂದು ಪೂಜೆ ನೆರವೇರಿಸಿಕೊಂಡು ಭಕ್ತರು ಹೋಗುತ್ತಾರೆ ಅಂತ ಹೇಳಿದರು.
SP ಲೋಕಾಯುಕ್ತನಾ?
ನೀವೇ ಮಾಡೋದು ಹೋಗಾಗ್ತೀರಿ, ಒಳಗೆ ಕಳಿಸು ನಾವು.
ಏನು
ಇದರ ವಿಶೇಷತೆ ಎರಡನೇ ಕಾರ್ತಿಕ ಸೋಮವಾರದಿಂದ ಮಹಾನ್ಯಾಸಪೂರ್ವಕವಾಗಿ ಏಕಾವಾರ ರುದ್ರಾಭಿಷೇಕ ನಡೆದಿದೆ. ಗ್ರಾಮದ ಮುಖ್ಯಸ್ಥರಾದಂಥ ಎಚ್.ಆರ್. ಶಿವಣ್ಣವರು ದಾಸೋಹ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ.
ದೇವರಿಗೆ ವಿಶೇಷ.
ದೇವರ ವಿಶೇಷ ಅಷ್ಟೇ, ಅಲಂಕಾರ, ಹೂವಿನ ಅಲಂಕಾರ, ರುದ್ರಾಭಿಷೇಕ, ಮಹಾನ್ಯಾಸಪೂರ್ವಕ ರುದ್ರಾಭಿಷೇಕ, ಹೂವಿನ ಅಲಂಕಾರ ಮಾಡಿದ್ದಾರೆ ಅಷ್ಟೇ.
ಎಲ್ಲವೂ ಕೂಡ ಸಾಂಗವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಸಾರಿ ನಮ್ಮ ಮಗ ಯೋಗೇಶ್ ಕುಮಾರ್ ಹರಕೆ ಮಾಡ್ಕೊಂಡಿದ್ದ, ಅನ್ನದಾಸೋಹ ಮಾಡ್ತೀನಿ ಅಂತ. ನಾವು ನಮ್ಮ ಕೈಲಾದಷ್ಟು ಅನ್ನದಾಸೋಹ ಮಾಡ್ತಾ ಇದ್ದೀವಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ.
ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ಮಾಜಿ ಉಪಾಧ್ಯಕ್ಷರಾದ ಎಚ್.ಎಲ್. ಶಿವಣ್ಣ ಸೇರಿದಂತೆ ಮಾಜಿ ಶಾಸಕ ಎಚ್.ಪಿ. ರಾಮು, ಹರಿಪ್ರಸಾದ್, ಶ್ರೀಧರ್, ಜಟ್ಟಿಕುಮಾರ್, ಪುಟ್ಟಸ್ವಾಮಿ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಬಸವ ಸಮಿತಿ ಜಗದ್ಗುರು ರೇಣುಕಾಚಾರ್ಯರ ಸೇವಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಮತ್ತು ವಿಶ್ವಗುರು ಬಸವೇಶ್ವರರ ಜಯಂತಿ ಉತ್ಸವ ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಮಠಾಧಿಪತಿಗಳ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಆನಂದ್ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆನಂದರವರು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕನಕಪುರ ದೇಗುಲ ಮಠದ ಡಾಕ್ಟರ್ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು ವಹಿಸಿಕೊಳ್ಳಲಿದ್ದು, ಕನಕಪುರ ಮರಳಿ ಮಠದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮೀಜಿ, ಚಂದ್ರವನ ಮಠದ ಬೇಬಿ ಸ್ವಾಮೀಜಿ, ಕೇರ್ಪೇಟೆ ತೆಂಡಕೆರೆಯ ಬಾಳೆಹೊನ್ನೂರು ಶಾಖಾ ಮಠದ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಅನೇಕ ಮಠಾಧೀಶರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು. ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಅನೇಕ ಗಣ್ಯರು ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ಹೇಳಿದರು.
ಇದೇ ತಿಂಗಳು 19/11/24ನೇ ಮಂಗಳವಾರ ವೀರಶೈವ ವಿದ್ಯಾರ್ಥಿ ನಿಲಯ ಗಿರಿಜಾ ಟಾಕೀಸ್ ಪಕ್ಕ ಮಂಡ್ಯ ಜಿಲ್ಲಾ ಬಸವ ಸಮಿತಿ, ಮಂಡ್ಯ ಜಿಲ್ಲಾ ಜಗದ್ಗುರು ರೇಣುಕಾಚಾರ್ಯರ ಸೇವಾ ಸಮಿತಿ ಮತ್ತು ಎಲ್ಲ ಮಠಾಧೀಶರು, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಮಠಾಧೀಶರನ್ನ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಮಾವೇಶಕ್ಕೆ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ತಾಲೂಕುಗಳು, ವೀರಶೈವ ಮುಖಂಡರುಗಳು, ವಿವಿಧ ಸಂಘಟನೆಗಳು ಹಾಗೂ ಎಲ್ಲ ಸಮಾಜದ ಮುಖಂಡರುಗಳಿಗೂ ಆಹ್ವಾನಿಸೋಕ್ಕೆ ನಿಮ್ಮ ಮುಖಾಂತರ ನಾವು ಎಲ್ಲರೂ ಕೇಳ್ಕೊತಾ ಇದ್ದೀವಿ. ಇಡೀ ಎಲ್ಲರೂ ನಮ್ಮ ಈ ಒಂದು ಜಗದ್ಗುರು ರೇಣುಕಾಚಾರ್ಯರು ಮತ್ತು ವಿಶ್ವಗುರು ಜಯಂತ್ಯೋತ್ಸವಕ್ಕೆ ಎಲ್ಲ ನಮ್ಮ ವೀರಶೈವ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ನಿಮ್ಮ ಮುಖಾಂತರ, ಪತ್ರಿಕಾ ಮಾಧ್ಯಮ ಮುಖಾಂತರ ಎಲ್ಲ ಸಮಾಜದ ಮುಖಂಡರುಗಳನ್ನು ಆಹ್ವಾನಿಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಮಂಜುನಾಥ್, ಶಿವಪ್ರಕಾಶ್, ಗುರುಸ್ವಾಮಿ, ಷಡಕ್ಷರಿ, ರಮೇಶ್, ಕುಳ್ಳಪ್ಪ ಉಪಸ್ಥಿತರಿದ್ದರು.
ಮೋರಿಗೆ ಬಿದ್ದಿದ್ದ ಹಸುವೊಂದನ್ನ ಸಾರ್ವಜನಿಕರು ಮೇಲೆತ್ತಿ ಪ್ರಾಣಾಪಾಯದಿಂದ ಹಸುವನ್ನ ಪಾರು ಮಾಡಿರುವ ಮಾನವೀಯ ಘಟನೆ ಹಲಗೂರು ಪಟ್ಟಣದಲ್ಲಿ ಜರುಗಿತು.
ಮೋರಿಗೆ ಬಿದ್ದ ಹಸುವನ್ನು ಸಾರ್ವಜನಿಕರು ಮೇಲೆತ್ತಿ ಹಸುವನ್ನು ಪ್ರಾಣಾಪಾಯದಿಂದ ಕಾಪಾಡಿರುವ ಘಟನೆ ಹಲಗೂರಿನಲ್ಲಿ ಜರುಗಿದೆ. ಹಲಗೂರಿನಿಂದ ಮುತ್ತೆತ್ತಿಗೆ ಹೋಗುವ ರಸ್ತೆಯಲ್ಲಿ ಹಲಗೂರಿನ ಸುನಂದಾಂಬ ಎಂಬುವರ ಹಸು ಮೇಯುತ್ತಿದ್ದು ಕಾಲು ಜಾರಿ ಮೋರಿಗೆ ಬಿದ್ದಿದೆ. ಹಲಗೂರಿನ ಆನಂದರವರು ಮಾತನಾಡಿ, 8 ತಿಂಗಳ ಫಲವಾಗಿದ್ದ ಹಸು ಮೇಯುತ್ತಿದ್ದು ಕಾಲು ಜಾರಿ 4 ಕಾಲುಗಳು ಮೇಲಾಗಿ ಅದನ್ನು ಕಂಡ ಗ್ರಾಮಸ್ಥರು ಅದನ್ನು ಸಹಕರಿಸಿ ಮೇಲೆತ್ತಿದ್ದಾರೆ.
ಅದೇ ಮತ್ತೆ ಕಾಪಿ 1 ಅವರಲ್ಲಿ 2 ಅವರ್ ಇರಲಿ ಬೇಕಾದ್ರೆ ಹಸು, ಅದು 2 ಅವರ್ ಇರಲಿ, ತಲೆ ಕೆಡ್ಸ್ಕೊಬೇಡಿ. ಯಾಕಂದ್ರೆ ಹಸು.
ಹಸು ಪ್ರಾಣಾಪಾಯದಿಂದ ಪಾರಾಗಿದೆ ಅಂತ ವಿವರಿಸಿದರು.
ನಾವು ಅಲಗೂರವರು, ಆನಂದ್ ಕುಮಾರ್ ಅಂತ. ಇಲ್ಲಿ ಮುತ್ತತ್ತಿ ರಸ್ತೆಯಲ್ಲಿ ಹಸು ಮೇಯ್ತಾ ಇರಬೇಕಾದ್ರೆ ಡ್ರೈನೇಜ್ ಒಳಗೆ ಇದಾಗಿತ್ತು. ಎಲ್ಲ ಗ್ರಾಮಸ್ಥರು ಎಲ್ಲರೂ ಹೋಗಿ ಒಯ್ತಿದ್ದವ್ರು ಎಲ್ಲರೂ ಬಂದು ಸುನಂದಮ್ಮವ್ರದ್ದು ಅನ್ನೋದು ಹಸು, ಅದು ನಾಲ್ಕು ಕಾಲು ಮೇಲ್ಗಡೆಗೆ ಆಗೋಗಿತ್ತು. ಎಲ್ಲರೂ ಬಂದು ಸಹಕರಿಸಿ ಎಲ್ಲನೂ ಎತ್ತು ಮೇಲ್ಗಡೆಗೆ ಎತ್ತೋರು.
ಫಲನಾ?
ಹಸು ನಾಲ್ಕು ಕಾಲೂ ಮೇಕ್ ಇದು ಮಾಡ್ಬಿಟ್ಟಿತ್ತು. ಈಗೆಲ್ಲನೂ ಎತ್ತಿ ಎತ್ತಿ ಇದು ಮಾಡವ್ರೆ. ಈಗ ಆರೋಗ್ಯ ಆಗದೆ, ಎಲ್ಲರೂ ಹೆಲ್ಪ್ ಮಾಡೋರು. 4-8 ತಿಂಗಳು ಫಲ ಹಸು ಅದು. ಈಗೇನಿಲ್ಲ, ಚೆನ್ನಾಗೈತೆ.
ಅಂದಾಜು ಎಷ್ಟು ಬೆಲೆ ಬೀಳ್ತಿತ್ತದು?
ಒಂದು 60,000 70,000 ಬರ್ತದೆ.
ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜು ಶಿಕ್ಷಣಕ್ಕೆ ಮಾತ್ರವಲ್ಲದೆ ವಿವಿಧ ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದಲು ವಿದ್ಯಾರ್ಥಿ ನೆಲೆಗಳು ಸಾಕಷ್ಟು ಅನುಕೂಲವಾಗಲಿವೆ ಎಂದು ಕೆಆರ್ಪೇಟೆ ಶಾಸಕ HD ಮಂಜು ತಿಳಿಸಿದರು.
ಕೆಆರ್ಪೇಟೆ ಪಟ್ಟಣದಲ್ಲಿ ಪಾಲಿಟೆಕ್ನಿಕ್ ಕಾಲೇಜಿನ ಬಳಿ ನೂತನವಾಗಿ ಮಂಜೂರಾಗಿರುವ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯವನ್ನು ಶಾಸಕ ಮಂಜು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದೇವರಾಜ ಅರಸು ಅವರು ಸರ್ವ ಸಮುದಾಯಗಳಿಗೆ ಶಕ್ತಿ ತುಂಬುವ ಕೆಲಸ ಮಾಡಿ ಪ್ರತಿಭಾವಂತ ಮಕ್ಕಳ ವಿದ್ಯಾವಂತರನ್ನಾಗಿಸಿ ಬರಲು ಹಲವಾರು ಯೋಜನೆ ರೂಪಿಸಿದರು ಎಂದರು. ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಸಾಧನೆ ಮಾಡಬೇಕಾದರೆ ಅವರಿಗೆ ಮೊದಲು ಮೂಲಭೂತ ಸೌಲಭ್ಯಗಳಿರಬೇಕು. ಶೈಕ್ಷಣಿಕವಾಗಿ ಮುಂದೆ ತರಲು ಸಾಕಷ್ಟು ಯೋಜನೆಗಳು ರೂಪಿಸುತ್ತಿದ್ದು, ಅದರ ಭಾಗವಾಗಿ ಡಿ ದೇವರಾಜ ಅರಸು ಬಾಲಕಿಯರ ವಿದ್ಯಾರ್ಥಿ ನಿಲಯ ಉದ್ಘಾಟನೆ ಮಾಡಿದ್ದೇವೆ ಅಂತ ಅವರು ಹೇಳಿದರು.
ಸರ್ಕಾರದಿಂದ ನಾನು 5-6 ಬಾರಿ ಮನವಿ ಮಾಡಿದೆ. ನಮ್ಮ ತಾಲೂಕಿನಲ್ಲಿ ಜಿಲ್ಲಾ ಕೇಂದ್ರದಿಂದ ತುಂಬ ದೂರ ಇದೆ ತಾಲೂಕು. ಬಹುತೇಕ ಶಿಕ್ಷಣ ಸಂಸ್ಥೆಗಳು, ತಾಂತ್ರಿಕ ಶಿಕ್ಷಣ ಎರಡೂ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು, ಮಹಿಳಾ ಮತ್ತು ಕೋಯೆಡ್ ಪದವಿ ಕಾಲೇಜುಗಳು, PU ಕಾಲೇಜುಗಳು, ಖಾಸಗಿ ಶಿಕ್ಷಣ ಸಂಸ್ಥೆಗಳು ತುಂಬ ಹೆಚ್ಚಾಗಿದೆ. ಅಲ್ಲಿ ಮಕ್ಕಳುಗಳಿಗೆ ಹಾಸ್ಟೆಲ್ಗಳ ಸೌಕರ್ಯ ಅಷ್ಟೊಂದು ಪೂರ್ಣ ಪ್ರಮಾಣ ಒದಗಿಸ್ಲಿಕ್ಕೆ ಆಗ್ತಿಲ್ಲ. ಒಂದು ದೃಷ್ಟಿಯಿಂದ 4-5 ಬಾರಿ ಮನವಿ ಮಾಡಿದ್ವಿ. ಜೊತೆಗೆ ಸಂಬಂಧಪಟ್ಟ ಸಚಿವರು ಸಹ ಖುದ್ದಾಗಿ ಭೇಟಿಯಾಗಿ ಅವರು ಸಹ ಮನವಿ ಮಾಡಿದ್ವಿ. ಜೊತೆಗೆ ಕೌನ್ಸಿಲ್ ಸಹ ವಿಚಾರ ಪ್ರಸ್ತಾಪ ಮಾಡಿದ್ವು. ಅದರ ಅಂಗವಾಗಿ ಇವತ್ತು ನಮ್ಮ ತಾಲೂಕಿಗೆ ರಾಜ್ಯದಲ್ಲಿ 64, 62 ಮೆಟ್ರಿಕ್ ನಂತರದ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಹಾಸ್ಟೆಲ್ನ ರಾಜ್ಯ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿದೆ. ಅದರಲ್ಲಿ ನಮ್ಮ ತಾಲೂಕು ಸಹ ಅವಕಾಶ ಮಾಡಿಕೊಟ್ಟಿದೆ. ಹಾಗೆ ಅದರ ಸದುಪಯೋಗವನ್ನು ತಾಲೂಕಿನ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಪಡ್ಕೋಬೇಕು.
ಈ ಸಂದರ್ಭದಲ್ಲಿ ತಾಲೂಕು BCM ಇಲಾಖೆ ಅಧಿಕಾರಿ ವೆಂಕಟೇಶ್, ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಂಶುಪಾಲ ನಾಗರಾಜು, ತಾಲೂಕು ಯೋಜನಾ ಅಧಿಕಾರಿ ಶ್ರೀನಿವಾಸ್, ನಿಲಯ ಪಾಲಕರಾದ ಪ್ರದೀಪ್, ಜಗದೀಶ್, ಚಿರಂಜೀವಿ ಸೇರಿದಂತೆ ಅನೇಕರಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಕೆಆರ್ಪೇಟೆ ತಾಲೂಕಿನ ಹೇಮಗಿರಿ ಬಿಜಿಎಸ್ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಮಕ್ಕಳೇ ತಯಾರಿಸಿದ ಹಲವು ಬಗೆಯ ತಿಂಡಿ ತಿನಿಸುಗಳು ಗಮನ ಸೆಳೆದವು. ಮಕ್ಕಳು ಶೈಕ್ಷಣಿಕ ಅರಿವಿನ ಜೊತೆಗೆ ವ್ಯಾವಹಾರಿಕ ಜ್ಞಾನವನ್ನು ಕೂಡ ಸಂತೆಯಲ್ಲಿ ಪಡೆದುಕೊಂಡರು.
ಕೆಆರ್ಪೇಟೆ ತಾಲೂಕಿನ ಹೇಮಗಿರಿ ಬಿಜಿಎಸ್ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಮಕ್ಕಳು ತಾಜಾ ತರಕಾರಿ, ಸೊಪ್ಪು, ಕಬ್ಬಿನ ಹಾಲು, ಹಿರಳೆಕಾಯಿ ಜ್ಯೂಸು, ಪಡವಪಾಲ್, ಮಸಾಲಾ ಪುರಿ, ಪಾನಿಪುರಿ, ಮೆಣಸಿನಕಾಯಿ ಬಜ್ಜಿ ಸೇರಿದಂತೆ ಹಲವು ಬಗೆಯ ತಿಂಡಿ ತಿನಿಸುಗಳನ್ನು ಮಕ್ಕಳ ಸಂತೆಯಲ್ಲಿ ಭರ್ಜರಿ ವ್ಯಾಪಾರ ಮಾಡಿದರು. ಹೇಮಗಿರಿಯ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿರುವ ಬಿಜಿಎಸ್ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ಸಂತೆ ಆಯೋಜನೆಗೊಂಡಿತ್ತು. ಶಾಲಾ ಮಕ್ಕಳು ಪೈಪೋಟಿಯಲ್ಲಿ ವ್ಯಾಪಾರ ವಹಿವಾಟು ಮಾಡಿ ಗಮನ ಸೆಳೆದರು. ಓದಿನ ಜೊತೆಗೆ ಲೋಕಜ್ಞಾನದಲ್ಲಿಯೂ ಚೆನ್ನಾಗಿದ್ದೇವೆ ಅಂತ ಅವರು ಸಾಧಿಸಿದರು. ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ JN ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ನಡೆದ ಬಿಜಿಎಸ್ ಪಬ್ಲಿಕ್ ಸ್ಕೂಲ್ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ರಾಜ್ಯ RTO ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ರವರು ಉದ್ಘಾಟಿಸಿದರು. ಸಂತೆಯಲ್ಲಿ ಮಕ್ಕಳ ಮಾರಾಟ ಮಳಿಗೆಗಳಿಗೆ ತೆರಳಿ ಮಕ್ಕಳೊಂದಿಗೆ ಮಾತನಾಡಿದರು. RTO ಅಧಿಕಾರಿ ಮಲ್ಲಿಕಾರ್ಜುನ್ ಮಾತನಾಡಿ, ಶಾಲಾ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ಇರಬೇಕು. ಲಾಭ ನಷ್ಟ ಹಾಗೂ ಲೆಕ್ಕಾಚಾರದ ಬಗ್ಗೆ ಅರಿವಿನ ಜಾಗೃತಿ ಮೂಡಿಸಲು ಮಕ್ಕಳ ಸಂತೆ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದರು. ಮಕ್ಕಳು ತಾವು ತಂದಿರುವ ವಸ್ತುಗಳನ್ನು ಸಂತೆಯಲ್ಲಿ ಪೈಪೋಟಿಯಲ್ಲಿ ಮಾರಾಟ ಮಾಡಿದಾಗ ಲಾಭ ನಷ್ಟಗಳ ಬಗ್ಗೆ ಸ್ಪಷ್ಟವಾಗಿ ತಿಳಿಯುತ್ತದೆ, ಅರಿವು ಮೂಡುತ್ತದೆ. ಇಂದು ಮಕ್ಕಳ ಸಂತೆಯಲ್ಲಿ ಭರ್ಜರಿಯಾಗಿ ವ್ಯಾಪಾರ ಮಾಡಿ ಒಳ್ಳೆಯ ಲಾಭ ಗಳಿಸಿ ನಾವು ಓದಿನ ಜೊತೆಗೆ ವ್ಯವಹಾರದಲ್ಲಿಯೂ ಮುಂದಿದ್ದೇವೆ ಎಂದು ಸಾಧಿಸಿ ತೋರಿಸಿಕೊಟ್ಟಿದ್ದಾರೆ ಅಂತ ಹೇಳಿದರು. ವೇದಿಕೆಯಲ್ಲಿ ಬಿಜಿಎಸ್ ಪಬ್ಲಿಕ್ ಸ್ಕೂಲ್ ಪ್ರಾಂಶುಪಾಲರಾದ ಆನಂದ್, ಉಪ ಪ್ರಾಂಶುಪಾಲ ಜಯಶೀಲ, ಮುಖಂಡರಾದ ಅಶೋಕ್, ರಾಮಲಿಂಗೇಗೌಡ, ರಾಮೇಗೌಡ, ಶಿವಕುಮಾರ್ ಸೇರಿದಂತೆ ಇನ್ನಿತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನ್ಯಾಯ, ಕಾಯಕ ಬಂಧುಗಳಿಗೆ ಪ್ರೋತ್ಸಾಹಧನ ನೀಡಲು ಒತ್ತಾಯ. ಮದ್ದೂರಿನಲ್ಲಿ ಜನವಾದಿ ಸಂಘಟನೆಯಿಂದ ಪ್ರತಿಭಟನೆ. ಮಂಡ್ಯದಲ್ಲಿ ಕನ್ನಡ ನಾಮಫಲಕ ಅಳವಡಿಕೆಗೆ ಒತ್ತಾಯ, ನಿರ್ಲಕ್ಷಿಸಿದರೆ ಹೋರಾಟ ನಡೆಸುವುದಾಗಿ ಕುಮಾರ್ ಎಚ್ಚರಿಕೆ. ನಾಮಫಲಕ ಅಳವಡಿಸುವ ಭರವಸೆ ನೀಡಿದ ನಗರಸಭೆ ಅಧ್ಯಕ್ಷರು. ಸಾಹಿತ್ಯ ಸಮ್ಮೇಳನಕ್ಕೆ ಬರುವವರಿಗೆ ವಸತಿ ಸೌಲಭ್ಯದ ಸಿದ್ಧತೆ, ರವಿಕುಮಾರ್ ಗೌಡ ನೇತೃತ್ವದಲ್ಲಿ ಸಭೆ. ಮಾಧ್ಯಮದ ಪಾತ್ರದ ಬಗ್ಗೆ ದಿನೇಶ್ ಗೂಳಿಗೌಡ ಪ್ರಶಂಸೆ. ಬಿಜಿಎಸ್ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ಸಂತೆ ಕಲರವ, ಮಕ್ಕಳೇ ತಯಾರಿಸಿದ ತಿಂಡಿ ತಿನಿಸುಗಳಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್. ಶೈಕ್ಷಣಿಕ ಜ್ಞಾನದ ಜೊತೆಗೆ ವ್ಯಾವಹಾರಿಕ ಜ್ಞಾನವನ್ನು ಕಲಿತ ಪ್ರತಿಭಾನ್ವಿತರು. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.